ನಟ darshan ಅಭಿಮಾನಿಗಳು ಹಾಗೂ ಬಿಗ್ ಬಾಸ್ ಖ್ಯಾತಿಯ pratham ನಡುವೆ ಶೀತಲ ಸಮರ ನಡೀತಾ ಇದೆ. ರೇಣುಕಾ ಸ್ವಾಮಿ ಪ್ರಕರಣದಲ್ಲಿ darshan ವಿಚಾರಣೆ ಎದುರಿಸುವ ವೇಳೆ pratham ನೀಡಿದ್ದ ಹೇಳಿಕೆ darshan ಅಭಿಮಾನಿಗಳನ್ನ ಕೆರಳಿಸಿತ್ತು. pratham ಕೆಲ ಕಿಡಿಗೇಡಿಗಳ ಬಗ್ಗೆ ಮಾತನಾಡಿದ್ರು, ಆದ್ರೆ ಅದು ಬೇರೆದ್ದೇ ಸ್ವರೂಪವನ್ನ ಪಡ್ಕೊಂಡಿತ್ತು. ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ darshan ಮತ್ತು ಗ್ಯಾಂಗ್ ವಿಚಾರಣೆ ನಡೀತಾ ಇತ್ತು. ಆಗ ಪೊಲೀಸ್ ಠಾಣೆ ಸುತ್ತಮುತ್ತ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಕೂಡ ಜಾರಿಯಾಗಿತ್ತು. ಆ ಸಮಯದಲ್ಲಿ ಪೊಲೀಸ್ ಠಾಣೆ ಸುತ್ತಮುತ್ತ ಸಾಕಷ್ಟು ಸಂಖ್ಯೆಯಲ್ಲಿ darshan ಅಭಿಮಾನಿಗಳು ಜಮಾಯಿಸಿದ್ರು. ನೆಚ್ಚಿನ ನಟನ ಬಗ್ಗೆ ಜೈಕಾರ ಹಾಕಿ ಸಂಭ್ರಮಿಸ್ತಾ ಇದ್ರು. ಈ ವೇಳೆ pratham, ನನಗೆ ಪೊಲೀಸ್ ಕಾನ್ಸ್ಟೇಬಲ್ ಕೆಲಸ ಕೊಡಿ, ಕೈಯಲ್ಲಿ ಲಾಠಿ ಹಿಡ್ಕೊಂಡು ಅಲ್ಲಿದ್ದವರನ್ನೆಲ್ಲ ಅಟ್ಟಾಡಿಸಿ ಹೊಡಿತೇನೆ ಎನ್ನುವ ಅರ್ಥದಲ್ಲಿ ಮಾತನಾಡಿದ್ರು. pratham ಕೆಲ ಕಿಡಿಗೇಡಿಗಳ ಬಗ್ಗೆ ಮಾತನಾಡಿದ್ದು ಭಾರಿ ವೈರಲ್ ಆಗಿತ್ತು. ಈ ಬಗ್ಗೆ darshan ಅಭಿಮಾನಿಗಳು ಕೆಂಡ ಕಾರಿದ್ರು. ಕೆಲವರು pratham ಗೆ ಬೆದರಿಕೆ ಕರೆ ಮಾಡಿದ್ರು. ಈ ಬಗ್ಗೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿ ಕೆಲವರನ್ನ ಪೊಲೀಸರು ವಶಕ್ಕೆ ಪಡೆದು ಬುದ್ಧಿ ಹೇಳಿದ್ರು. ಅಂದಿನಿಂದಲೂ pratham ವಿರುದ್ಧ darshan ಅಭಿಮಾನಿಗಳು ರೊಚ್ಚಿಗೆದ್ದಿದ್ದಾರೆ. pratham ನಟನೆಯ ಕರ್ನಾಟಕ ಅಳಿಯ ಸಿನಿಮಾ ಬಿಡುಗಡೆ ಆಗ್ಬೇಕಿದೆ. ಇತ್ತ ನಟ darshan ನಟನೆಯ ಡೆವಿಲ್ ಸಿನಿಮಾ ಜೊತೆಗೆ ಕರ್ನಾಟಕ ಅಳಿಯ ಸಿನಿಮಾ ಬಿಡುಗಡೆ ಮಾಡೋದಾಗಿ pratham ಸವಾಲು ಹಾಕಿದ್ರು. ಈ ಬಗ್ಗೆ darshan fans ಕೌಂಟರ್ ಕೊಟ್ಟಿದ್ರು. ಇತ್ತೀಚೆಗೆ ಹೋಟೆಲ್ ಒಂದರಲ್ಲಿ ಕುಳಿತಿದ್ದಾಗ ಕೆಲವು darshan fans ಬಂದು ಕಿರಿಕ್ ಮಾಡಿದ್ದಾಗ pratham ದೂರನ್ನ ಕೊಟ್ಟಿದ್ರು. ಇದೆಲ್ಲ ಬೆಳವಣಿಗೆ ಬಳಿಕ darshan ಈಗ ರಿಲೀಸ್ ಆಗಿದ್ದಾರೆ. ಹೆಂಡತಿ ಮಗನ ಜೊತೆ ಆರಾಮಾಗಿದ್ದಾರೆ. ಮೈಸೂರು ಫಾರ್ಮ್ ಹೌಸ್ನಲ್ಲಿ ಸಂಕ್ರಾಂತಿ ಹಬ್ಬವನ್ನ ಆಚರಿಸಿದ್ದಾರೆ. ಈ ಹಬ್ಬದ ಹಿನ್ನೆಲೆ darshan ಪೋಸ್ಟ್ ಹಾಕಿದ್ದಾರೆ. ಬರೋಬ್ಬರಿ ಏಳು ತಿಂಗಳ ಬಳಿಕ darshan ಇನ್ಸ್ಟಾಗ್ರಾಂನಲ್ಲಿ, ಫೇಸ್ಬುಕ್ ಪೇಜ್ನಲ್ಲಿ ಸಂಕ್ರಾಂತಿ ಶುಭಾಶಯ ಕೋರಿ ಪೋಸ್ಟ್ ಮಾಡಿದ್ರು. ಇದಕ್ಕೆ ಅಭಿಮಾನಿಗಳು ಫುಲ್ ಖುಷಿಯಾಗಿದ್ದಾರೆ. ನಮ್ಮ ಬಾಸ್ ಪೋಸ್ಟ್ ಹಾಕಿದ್ದಾರೆ ಅಂತ ಎಲ್ಲಾ ಕಡೆ ಶೇರ್ ಮಾಡ್ತಾ ಇದ್ದಾರೆ. ಕಮೆಂಟ್ಸ್ ಮೂಲಕ ಬಾಸ್ is back ಅಂತಿದ್ದಾರೆ. ಈಗ darshanರ ಇದೇ ಪೋಸ್ಟ್ಗೆ pratham ಕೂಡ ಕಮೆಂಟ್ ಮಾಡಿದ್ದಾರೆ ಎನ್ನಲಾಗ್ತಾ ಇದೆ. ಅದಕ್ಕೆ ಸಂಬಂಧಿಸಿದ ಸ್ಕ್ರೀನ್ ಶಾಟ್ಗಳು ವೈರಲ್ ಆಗ್ತಾ ಇವೆ. darshan ಇನ್ಸ್ಟಾಗ್ರಾಮ್ ಪೋಸ್ಟ್ಗೆ ಕಮೆಂಟ್ ಮಾಡಿ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್, ಆರೋಗ್ಯವಾಗಿರಿ, ಆರಾಮಾಗಿರಿ, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅನ್ನೋ ಮಾತು ಹೊಸ ವರ್ಷ ನಮ್ಮ ನಿಮ್ಮೆಲ್ಲರ ಬಾಳಲ್ಲಿ ನಡೆಯಲಿ. ಡೆವಿಲ್ ಚಿತ್ರವನ್ನ ಎಲ್ಲ ಕನ್ನಡದ ಅಭಿಮಾನಿಗಳು ಗೆಲ್ಲಿಸ್ಲಿ. ಸ್ವಲ್ಪ ಬೇಗ ಡೆವಿಲ್ ಶೂಟಿಂಗ್ ಮುಗಿಸಿ ಸರ್. ಕರ್ನಾಟಕದ ಅಳಿಯ ಸಿನಿಮಾ ಡೆವಿಲ್ ಜೊತೆ ಬರಬೇಕು ಅಂತ ಕಾಯ್ತಿದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಖುಷಿಯಾಗಿರಿ, ಚೆನ್ನಾಗಿರಿ. ನಿಮ್ಗೂ ನಿಮ್ಮ ಮಡದಿ ವಿಜಯಲಕ್ಷ್ಮಿ ಮೇಡಮ್ಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಸರ್ ಅಂತ ಬರೆದುಕೊಂಡಂತಿರುವ ಸ್ಕ್ರೀನ್ ಶಾಟ್ ವೈರಲ್ ಆಗ್ತಾ ಇದೆ. ಅಂದಹಾಗೆ darshan ಮಾಡಿರುವ ಪೋಸ್ಟ್ಗೆ ಕಮೆಂಟ್ ಬಾಕ್ಸ್ನಲ್ಲಿ pratham ಮಾಡಿರುವಂತೆ ಯಾವುದೇ ಕಮೆಂಟ್ ಕಾಣ್ತಾ ಇಲ್ಲ. pratham ನಿಜಕ್ಕೂ ಈ ರೀತಿಯ ಕಮೆಂಟ್ ಮಾಡಿದ್ರ ಅಥವಾ ಇದು ಎಡಿಟ್ ಮಾಡಿರೋದಾ ಗೊತ್ತಿಲ್ಲ. ಒಟ್ಟಾರೆ ಈ ಸ್ಕ್ರೀನ್ ಶಾಟ್ ವೈರಲ್ ಆಗ್ತಾ ಇದೆ. ಡೆವಿಲ್ ಜೊತೆ ಕರ್ನಾಟಕ ಅಳಿಯ ಸಿನಿಮಾ ರಿಲೀಸ್ ಮಾಡೋದಾಗಿ ಮತ್ತೆ pratham ಪರೋಕ್ಷವಾಗಿ darshan ಅಭಿಮಾನಿಗಳನ್ನ ಕೆಣಕಿದ್ದಾರೆ ಅಂತ ಕೆಲವರು ಹೇಳ್ತಿದ್ದಾರೆ. ಇದಕ್ಕೆ darshan ಅಭಿಮಾನಿಗಳು ಫುಲ್ ಕೌಂಟರ್ ಕೊಟ್ಟಿದ್ದಾರೆ. ಬೇಕಂತಲೇ pratham ವ್ಯಂಗ್ಯವಾಡ್ತಾ ಇದ್ದಾರೆ ಅಂತೇಳಿ ಕಮೆಂಟ್ ಮಾಡ್ತಿದ್ದಾರೆ.
ಅಷ್ಟೇ ಅಲ್ಲದೆ darshan ಜೈಲಲ್ಲಿದ್ದಾಗ ಹಾರಾಡ್ತಾ ಇದ್ದ pratham ಈಗ ಸೈಲೆಂಟ್ ಆಗಿದ್ದಾರೆ ಅಂತ ಪೋಸ್ಟ್ ಹಾಕಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲಿಗೆ ಹೋಗಿದ್ದ ದರ್ಶನ್ಗಾಗಿ ಅವರ ಇಡೀ ಕುಟುಂಬವೇ ದೇವರ ಮೊರೆ ಹೋಗಿತ್ತು. ಪತ್ನಿ ವಿಜಯಲಕ್ಷ್ಮಿ ನವಶಕ್ತಿಯರ ದರ್ಶನ ಮಾಡಿ ಬಂದ್ರೆ ಸಹೋದರ ದಿನಕರ್ ಕೂಡ ಹತ್ತಾರು ದೇವಸ್ಥಾನ ಸುತ್ತ ಹಾಕಿ ಬಂದಿದ್ರು. ಇದರ ಬೆನ್ನಲ್ಲೇ darshan ಕೂಡ ರಿಲೀಸ್ ಆಗಿದ್ರು. ಕೊಲೆ ಕೇಸ್ನಲ್ಲಿ ಬೇಲ್ ಕೂಡ ಸಿಕ್ತು. ತಿಂಗಳಾಗ್ತಾ ಬಂದ್ರು ಹೊರಗೆಲ್ಲ ಹೋಗಿರ್ಲಿಲ್ಲ. ಮನೆ, ಫಾರ್ಮ್ ಹೌಸ್, ಆಸ್ಪತ್ರೆ ಬಿಟ್ರೆ ಬೇರೆಲ್ಲೂ ಕಾಣಿಸ್ಕೊಳ್ತಿರ್ಲಿಲ್ಲ. ಈಗ ಇದ್ದಕ್ಕಿದ್ದಂತೆ ಆದಿಶಕ್ತಿಯ ಸನ್ನಿಧಿಯಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಮಂಡ್ಯದ ಪಾಂಡವಪುರದಲ್ಲಿರೋ ಉಕ್ಕಡ ಮಾರಮ್ಮ ದೇವಸ್ಥಾನಕ್ಕೆ ಹೋಗಿ ಸಂಕಷ್ಟ ನಿವಾರಿಸಮ್ಮ ಅಂತ ಬೇಡಿಕೊಂಡು ಬಂದಿದ್ದಾರೆ. ಉಕ್ಕಡ ಮಾರಮ್ಮ ಅಂದ್ರೆ ದರ್ಶನ್ಗೆ ಇನ್ನಿಲ್ಲದ ನಂಬಿಕೆ. ಈ ತಾಯಿ ಸನ್ನಿಧಿಗೆ ಹೋಗ್ತಾ ಇರೋದು ಇದೇ ಮೊದಲೇನಲ್ಲ. ಈ ಹಿಂದೆಯೂ ಹಲವು ಬಾರಿ ದರ್ಶನ ಪಡೆದಿದ್ರು. ಈಗ ಬೇಲ್ ಸಿಕ್ ಮೇಲೆ for the first time Ukkada ಮಾರಮ್ಮನ ಮೊರೆ ಹೋಗಿದ್ದಾರೆ. ಅಹಲ್ಯಾದೇವಿ ನೆಲೆ ನಿಂತಿರೋ ಕ್ಷೇತ್ರವೇ ಈ ಉಕ್ಕಡ ಕ್ಷೇತ್ರ ಅನ್ನೋದು ಭಕ್ತರ ನಂಬಿಕೆ. ಅಮಾವಾಸ್ಯೆ ಹುಣ್ಣಿಮೆ ವೇಳೆ ಈ ಕ್ಷೇತ್ರದಲ್ಲಿ ವಿಶೇಷ ಪೂಜೆ ಪುನಸ್ಕಾರ ನಡೆಯುತ್ತೆ. ಅದರಲ್ಲೂ ಮಹಾಲಯ ಅಮಾವಾಸ್ಯೆ ಹಾಗೆ ಭೀಮನ ಅಮಾವಾಸ್ಯೆ ಬಂತಂದ್ರೆ ಭಕ್ತ ಸಾಗರವೇ ಹರಿದು ಬರುತ್ತೆ. ವಾರದ ನಾಲ್ಕು ದಿವಸ ವಿಶೇಷ ಪೂಜೆ ಪುನಸ್ಕಾರ ನಡೆಯುತ್ತೆ. ತಡೆ ಒಡೆಯುವುದಕ್ಕೆ ಈ ಕ್ಷೇತ್ರ ತುಂಬಾನೇ ಫೇಮಸ್. ಮಾಟ ಮಂತ್ರದ ಜೊತೆಗೆ ಯಾವುದೇ ಆರೋಗ್ಯ ಸಮಸ್ಯೆ ಇದ್ರು ಇಲ್ಲಿಗೆ ಬಂದು ಬೇಡ್ಕೊಳ್ತಾರೆ. ಹಾಗೆ ಆಯಸ್ಸು ಆರೋಗ್ಯ ವೃದ್ಧಿ ಆಗ್ಲಿ ಅಂತಾನೂ ಸಾವಿರಾರು ಭಕ್ತರು ಬರ್ತಾರೆ. ಮೈಸೂರಲ್ಲಿ ಬೀಡು ಬಿಟ್ಟಿರೋ darshan ಮಣಿಪಾಲ್ ಆಸ್ಪತ್ರೆಗೆ ದಿಢೀರ್ ಭೇಟಿ ಕೊಟ್ಟಿದ್ರು. ಮೇಲಿಂದ ಮೇಲೆ ಬೆನ್ನು ನೋವು ಕಾಡ್ತಾ ಇರೋದ್ರಿಂದ ಎಕ್ಸ್ರೇ ಜೊತೆಗೆ ಜನರಲ್ ಚೆಕಪ್ ಮಾಡಿಸಿ ವಾಪಸ್ ಹೋಗಿದ್ದಾರೆ. ಈಗಾಗಲೇ ದರ್ಶನ್ರ ಪಿನ್ ಟು ಪಿನ್ ಚೆಕಪ್ ಮಾಡಿರೋ ಡಾಕ್ಟರ್ ಅಜಯ್ ಹೆಗ್ಡೆ ಸರ್ಜರಿ ಮಾಡಿಸೋದು ಅನಿವಾರ್ಯ ಅಂತೇಳಿ ಸೂಚನೆ ಕೊಟ್ಟಿದ್ದಾರೆ. ಹೀಗಾಗಿ ಬೆಂಗಳೂರಿಗೆ ಬಂದ್ಮೇಲೆ ಸರ್ಜರಿ ಬಗ್ಗೆ ತೀರ್ಮಾನ ಮಾಡೋ ಸಾಧ್ಯತೆ ಇದೆ. ದರ್ಶನ್ಗೆ ಸರ್ಜರಿ ಮಾಡೋದು ಬಹುತೇಕ ಫಿಕ್ಸ್ ಆಗಿದೆ. ವೈದ್ಯರು ಕೂಡ ಸರ್ಜರಿ ಮಾಡಲೇಬೇಕು ಅಂತ ಹೇಳಿದ್ರು. ಹೀಗಾಗಿಯೇ ಏನೋ darshan ಕೂಡ ಉಕ್ಕಡ ಮಾರಮ್ಮನ ಸನ್ನಿಧಿಗೆ ಹೋಗಿ ಬಂದಿದ್ದಾರೆ. ಇದ್ರ ಬೆನ್ನಲ್ಲೇ ಪವಿತ್ರ ಗೌಡ ಶಿರಡಿಗೆ ಹೋಗೋದಕ್ಕೆ ಪ್ಲಾನ್ ಮಾಡಿದ್ದಾರೆ.